Hello everyone, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ತುಂಬ ಜನ ನನಗೆ ರಿಕ್ವೆಸ್ಟ್ ಮಾಡ್ತಾ ಇದ್ರಿ, ಕಮೆಂಟಲ್ಲಿ ತುಂಬ ಥರದ ಕ್ವಶನ್ಸ್ಗಳನ್ನ ಕೇಳಿದ್ದೀರಾ. ಬಟ್ ಎಲ್ಲ ಕ್ವಶನ್ಗೂ ನಾನು ಆನ್ಸರ್ ಮಾಡೋಕ್ಕಾಗಿಲ್ಲ. ಬಟ್ ಆದಷ್ಟು ಬೇಗ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಕ್ಯೂ ಆ್ಯಂಡ್ ಎ ವಿಡಿಯೋನೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಸ್ವಲ್ಪ ತಡ ಆಗ್ತಿದೆ, ಯಾಕೆಂದರೆ ಅದಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಟೈಮ್ ಜಾಸ್ತಿ ಆ, ಅದಕ್ಕೆ ಕೊಟ್ಟು ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಮಾಡಿಲ್ಲ. Hope you guys understand. And ಇವತ್ತಿನ ಒಂದು ವಿಡಿಯೋದಲ್ಲಿ views ಒಂದು ವಿಷಯ, ಒಂದು ವಿಡಿಯೋದಲ್ಲಿ ಒಂದು ಸೆಟ್ಟಿಂಗ್ಸಿಂದ ನಿಮ್ಮ ಒಂದು views ನಿಜವಾಗ್ಲೂ ಚೇಂಜಸ್ ಆಗುತ್ತೆ. ಸೊ ನಾನು ಅದನ್ನು ಕಂಪ್ಲೀಟಾಗಿ ಹೇಗೆ ಆನ್ ಮಾಡ್ಕೊಳ್ಳೋದು, ಪ್ರತಿಯೊಂದೂ ಹೇಗೆ ಸೆಟ್ಟಿಂಗ್ಸ್ ಎಲ್ಲ ಪ್ರತಿಯೊಂದು ತೋರಿಸ್ತೀನಿ ನಿಮಗೆ, ಎಲ್ಲ ಹೇಳ್ತೀನಿ, ಅದ್ರ ಬಗ್ಗೆ ಡೀಟೇಲ್ಸ್ ಕೂಡ ಕೊಡ್ತೀನಿ. ಆ್ಯಂಡ್ ಇವತ್ತಿನ ವಿಡಿಯೋ ಕಂಪ್ಲೀಟ್ ಆ views ಹೆಚ್ಚಿಗೆ ಮಾಡ್ಕೊಳ್ಳೋದಕ್ಕೆ ಆ, ಕೆಲವೊಂದು ಸಣ್ಣ ಪುಟ್ಟ ಟಿಪ್ಸ್ ಜೊತೆಗೆ ನಾನು ಆ ಒಂದು ಸೆಟ್ಟಿಂಗ್, ಮೇನ್ ಸೆಟ್ಟಿಂಗ್ ಅದು ಕೊನೆಯಲ್ಲಿ, ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ. ಹಾಗಾಗಿ ಸ್ಕಿಪ್ ಮಾಡದೆ ನೋಡಿ, ಯಾಕಂದರೆ ಮಧ್ಯದಲ್ಲಿ ಕೂಡ ಕೆಲವೊಂದು ಟಿಪ್ಸ್ ಕೊಡ್ತೀನಿ ಅಂತ ಕೂಡ ಹೇಳಿದೆ. ಸೊ ಅದನ್ನು ಕೂಡ ಕ ಡೀಟೇಲಾಗಿ ನೋಡಿ, ಅದರಿಂದ ನಿಮಗೆ ನಿಮ್ಮ ವ್ಯೂಸ್ನಲ್ಲಿ ಚೇಂಜಸ್ ನಿಜವಾಗ್ಲೂ ಆಗುತ್ತೆ. ಆ, ಯಾಕಂದರೆ ಇದು ನಾನು ಮಾಡಿರುವಂಥ ಕೆಲವೊಂದು ಸೆಟ್ಟಿಂಗ್ಸ್ ಆ್ಯಂಡ್ ವ್ಯೂಸಿನ ಡಿಫ್ರೆನ್ಸ್, ಅದಕ್ಕೋಸ್ಕರ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತಿದ್ದೀನಿ. ನೀವು ಕೂಡ ಕಂಪ್ಲೀಟಾಗಿ ನೋಡಿ. ಜೊತೆ ಕೆಲವೊಂದು ಟಿಪ್ಸ್ ನಾನು ಏನು ಹೇಳ್ತೀನಿ ಅದನ್ನು ಸೀರಿಯಸ್ ಆಗಿ ತಗೊಳ್ಳಿ, ಅದನ್ನು ಅರ್ಥ ಮಾಡ್ಕೊಳ್ಳಿ. ಅರ್ಥ ಮಾಡ್ಕೊಂಡು ನಿಜವಾಗ್ಲೂ ನಿಮ್ಮ ವಿಡಿಯೋದಲ್ಲಿ ಕೂಡ ಈ ಚೇಂಜಸ್ನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ವಿಡಿಯೋ ಕೂಡ ತುಂಬ ಚೆನ್ನಾಗಿ ವೈರಲ್ ಆಗುತ್ತೆ, views ಚೆನ್ನಾಗಾಗುತ್ತೆ ಆ್ಯಂಡ್ ಸಬ್ಸ್ಕ್ರೈಬರ್ಸ್ ಕೂಡ ಗ್ರೋ ಆಗ್ತಾರೆ. ಆದಷ್ಟು ಬೇಗ ನಿಮ್ಮ ಚಾನಲ್ ಕೂಡ ಮಾನಿಟೈಸ್ ಆನ್ ಆಗುತ್ತೆ. So, ಇದಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದರಿಂದ ಹೊಸ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗ್ತಾ ಹೋಗುತ್ತೆ. YouTube ರಿಲೇಟೆಡ್ ನಿಮಗೆ ಏನೇ ಕ್ವೆರೀಸ್ ಇದ್ರೂ ನನಗೆ ಕಮೆಂಟ್ ಮಾಡಿ. ಆದಷ್ಟು ಅವತ್ತಿನ ದಿವಸನೇ ಆಗಿಲ್ಲ ಅಂದರೂ ಕಮೆಂಟ್ಗೆ ನಾನು ಅಟ್ಲೀಸ್ಟ್ ರೀಡ್ ಮಾಡಿದ್ದೀನಿ ಅಂತ ನಾನು ಹಾರ್ಟ್ ಒಂದು ಕೊಟ್ಟು ಬಿಟ್ಟಿರ್ತೀನಿ. ಸೊ ನೆಕ್ಸ್ಟ್ ಅಕಸ್ಮಾತ್ ಕ್ಯೂ ಆ್ಯಂಡ್ ಎನಲ್ಲೋ ಅಥವಾ ಬೇರೆ ಒಂದು ವಿಡಿಯೋದಲ್ಲಿ ನಾನು ಆ, ಅದಕ್ಕೆ ಆನ್ಸರ್ ಹೇಳಿರ್ತೀನಿ. ಅದಕ್ಕೋಸ್ಕರ ಪ್ರತಿಯೊಂದು ವಿಡಿಯೋ ಕೂಡ ಮಿಸ್ ಮಾಡಿದೆ ನೋಡಿ. ಯಾಕಂದರೆ ಒಬ್ರದ್ದು ಯಾವುದೋ ವಿಡಿಯೋಗೆ ನಾನು ಆನ್ಸರ್, ಯಾವ್ದಾದ್ರು ಕಮೆಂಟ್ಗೆ ಆನ್ಸರ್ ನಾನು ಇನ್ನೊಂದು ವಿಡಿಯೋದಲ್ಲಿ ಆಲ್ರೆಡಿ ಕೊಟ್ಟಿರ್ತೀನಿ. ಸೊ ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಯಾವಾಗಲೇ ಆಗಲಿ ನಿಮ್ಮ ಒಂದು ಆ, ನನ್ನ ಪ್ರತಿಯೊಂದು ವಿಡಿಯೋ ನೋಡ್ತಾ ಇರಿ, ನಿಮ್ಮ ಒಂದು ಕಮೆಂಟ್ಸ್ಗೂ ಕೂಡ ಆನ್ಸರ್ ಇರುತ್ತೆ ಇದ್ರ ಇರುತ್ತೆ ಅದರಲ್ಲಿ. ಆ್ಯಂಡ್ ಇವತ್ತಿನ ಒಂದು views ಬಗ್ಗೆ ನಾನು ಹೇಳ್ತೀನಿ ಅಂತ ಹೇಳಿದೆ. ವ್ಯೂಸಲ್ಲಿ ಮೇಯ್ನಾಗಿ ತುಂಬ ಜನ ಹೇಳ್ತಿರ್ತಾರೆ, ಒಂದು ಸ್ವಲ್ಪ ಒಂದೊಂದು views, ಒಂದೊಂದು ವೀಡಿಯೋಗೆ views ತುಂಬ ಚೆನ್ನಾಗಿರುತ್ತೆ, ಒಂದೊಂದು ವೀಡಿಯೋಸ್ಗೆ ವ್ಯೂಸೇ ಇರಲ್ಲ ಅಂತ. ಈವನ್ ನನ್ನ ಚಾನಲಲ್ಲೂ ಕೂಡ ಅದು ಕಾಮನ್ ಆಗಿ ಆಗುತ್ತೆ. ಬಟ್ ಇದು ಏನಕ್ಕಾಗುತ್ತೆ ಏನು ಅಂತ ಅನ್ನೋದಾದರೆ, ಇವಾಗ ನೀವು ವ್ಲಾಗಲ್ಲಿ ನೋಡ್ಬೋದು, ಏನಂದರೆ ಒಬ್ರು ಒಂದೇ ರೇಂಜಲ್ಲಿ ಅವ್ರದ್ದು ಓಡ್ತಾ ಇರುತ್ತೆ, ಫಿಫ್ಟಿ ಕೆ ಫಾರ್ಟಿ ಕೆ ಈ ಥರ views ಬರ್ತಾ ಇರುತ್ತೆ. ಅಂದರೆ ವ್ಲಾಗ್ ನೋಡೋಕ್ಕೆ ಇಷ್ಟಪಡೋರು ದಿನ ವ್ಲಾಗ್ನ ನೋಡೇ ನೋಡ್ತಾರೆ, ಸೊ ಅದು ನಡೆಯುತ್ತೆ. ಬಟ್ ಕೆಲವೊಂದು ಕಂಟೆಂಟ್ ರಿಲೇಟೆಡ್ ನೀವು ವೀಡಿಯೋಸ್ ಮಾಡ್ತಿದ್ದೀರಾ ಅಂತ ಅಂದಾಗ ಏನಾಗುತ್ತೆ ಅಂದರೆ, ಕೆಲವೊಂದು ಕಂಟೆಂಟ್ ಯಾರಿಗೆ ಮೇಯ್ನಾಗಿ ಬೇಕಾಗಿರುತ್ತೋ ಅಂಥವ್ರಷ್ಟೇ ಆ ವಿಡಿಯೋ ನೋಡಿರ್ತಾರೆ. ಅದಕ್ಕೋಸ್ಕರ ನಿಮ್ಮ ಒಂದು ವಿಡಿಯೋ ರನ್ ಆಗಿರಲ್ಲ ಅಷ್ಟೇ. ಬಿಟ್ಟರೆ ನೀವು ವಿಡಿಯೋ ಮಾಡ್ತಿದ್ದೀನಿ, ನನ್ನ ಕಂಟೆಂಟ್ ಹೀಗಿದೆ ಆಗಿದೆ ಅಂದ್ಕೊಂಡ್ರೆ ನಿಜವಾಗ್ಲೂ ಅದು ಆಗ ಆಗಲ್ಲ. ಅಂದರೆ ಮೀನ್ಸ್ ಅದರಿಂದನೇ views ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡೋದಕ್ಕಾಗೋದಿಲ್ಲ. ಒಂದು ವಿಡಿಯೋ ಚೆನ್ನಾಗಿರುತ್ತೆ, ಇನ್ನೊಂದು ವಿಡಿಯೋ ಚೆನ್ನಾಗಿರಲ್ಲ ಅಂದರೆ ನಮ್ಮ ಕಂಟೆಂಟ್ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ. ಆ್ಯಂಡ್ ನಾನು ಯಾವಾಗಲೂ ಹೇಳೋ ಹಾಗೆ, ರೆಗ್ಯುಲರಾಗಿ ಓಡುವಂಥ ಕಂಟೆಂಟಲ್ಲಿ ನೀವು ವಿಡಿಯೋ ಮಾಡಿ. ಅಂದರೆ ಇವಾಗ ನನ್ನ ವ್ಲಾಗ್ ಚಾನಲಲ್ಲಾದರೂ ಎಲ್ಲನೂ, ಸಾರಿ, ಟೆಕ್ ಚಾನಲಲ್ಲೇ ಆದರೂ ಎಲ್ಲ ವೀಡಿಯೋಗಳು ವೈರಲ್ ಆಗಲ್ಲ. ಯಾಕಂದರೆ ಯಾರಿಗೆ ಮೇಯ್ನಾಗಿ ಯಾವ ವೀಡಿಯೋ ಬೇಕೋ ಅದಷ್ಟೇ ವೀಡಿಯೋ ಅವ್ರು ವಾಚ್ ಮಾಡ್ತಾರೆ. ಅದಕ್ಕೋಸ್ಕರ ಯಾವುದಾದ್ರೂ ರನ್ನಿಂಗಲ್ಲಿ ದಿನ ಅದನ್ನು ನೋಡ್ತಾರೆ ಅನ್ನೋರು ವ್ಲಾಗ್ ನೋಡ್ತಾರೆ. ಬಟ್ ವ್ಲಾಗಲ್ಲೂ ಕೆಲವರು ಹೇಳ್ತಾರೆ, ನಾನು ವ್ಲಾಗಲ್ಲೂ ಕೂಡ ನಾನು ವ್ಲಾಗ್ ಮಾಡ್ತೀನಿ, ಅದರಲ್ಲೂ ಕೂಡ ಒಂದು ದಿವಸ ಚೆನ್ನಾಗಿರುತ್ತೆ, ಇನ್ನೊಂದು ದಿವಸ ಚೆನ್ನಾಗಿರಲ್ಲ ಅಂತ. ಅಂದರೆ ಕೆಲವೊಂದು ಸರಿ ನಮ್ಮ views ಬರೋದಕ್ಕೆ ರೀಸನ್, ಮೇನ್ views ಬರ್ದೇ ಇರೋದಕ್ಕೆ ರೀಸನ್ ಅಂದರೆ ನಮ್ಮ ಒಂದು ಕನ್ಸಿಸ್ಟೆನ್ಸಿ. ನಾವು ಕನ್ಸಿಸ್ಟೆಂಟಾಗಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಿರಲ್ಲ, ಅವಾಗೊಂದು ಇವಾಗೊಂದು ವೀಡಿಯೋ ಹಾಕ್ತಿರ್ತೀವಿ. ಅಥವಾ ಕ್ವಾಂಟಿಟಿ ಅಥವಾ ಕ್ವಾಲಿಟಿ. ಕ್ವಾಂಟಿಟಿ ಮೀನ್ಸ್ ನಿಮ್ಗೆ ಎಷ್ಟು ಲೆಂತಿ ಆಗಿರುತ್ತೆ ವೀಡಿಯೋ ಅದು ಮೇನ್ ಆಗಿರುತ್ತೆ. ಜೊತೆಲಿ ನೀವು ಎಷ್ಟು ನಿಮ್ಮ ಒಂದು ಕ್ವಾಲಿಟಿ ಹೇಗಿರುತ್ತೆ ವಿಡಿಯೋ ಅನ್ನೋದು ಕೂಡ ತುಂಬ ಮೇನ್ ಆಗುತ್ತೆ. ಸೊ ಅದಕ್ಕೋಸ್ಕರ ಕ್ವಾಂಟಿಟಿ ತುಂಬ, ಕ್ವಾಲಿಟಿ ತುಂಬ ಚೆನ್ನಾಗಿಟ್ಕೊಳ್ಳಿ ನಿಮ್ಮ ವಿಡಿಯೋದು. ಮೀನ್ಸ್ ಬೆಳಕಲ್ಲಿ ಇಟ್ಕೊಳ್ಳಿ. ವಿತ್ ವಿಡಿಯೋ ಮಾಡ್ತೀರಾ ಅಂದರೆ ಅದಕ್ಕೆ ಬೆಳಕು, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಸಾಕಾಗುವಷ್ಟು ಬೆಳಕು ಯಾವಾಗಲೂ ನಮ್ಮ ವಿಡಿಯೋದಲ್ಲಿ ಇರಬೇಕಾಗುತ್ತೆ. ಸೊ ಇದೆಲ್ಲದೂ ನಾವು ಮ್ಯಾಟರ್ ಆಗುತ್ತೆ. ಜಸ್ಟ್ ನಾವು ಒಂದು ವಿಡಿಯೋ ಮಾಡ್ತೀವಿ. ಈಗ ನಾನು ಯಾವಾಗಲೂ ಹೇಳ್ತಿರ್ತೀವಿ ವ್ಲಾಗಲ್ಲಿ, ಇವಾಗ ಇತ್ತೀಚೆಗೆ ನೋಡೋರು ಹೆಂಗೆ ನೋಡ್ತಾರೆ ಅಂದರೆ ಕೆಲವ್ರದ್ದು ವ್ಲಾಗ್ನ ಮನೆ ತುಂಬ ಚೆನ್ನಾಗಿದೆ ಅಂತ ನೋಡ್ತಾರೆ, ಅಥವಾ ಅವ್ರು ಆರ್ಗನೈಸ್ ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ ಅಂತ ನೋಡ್ತಾರೆ. ಈ ಥರ ವ್ಲಾಗಲ್ಲಿ ಕೂಡ ತುಂಬ ಇವಾಗ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡೋದ್ರಿಂದ ಜನ ಆ ಥರ ಕೂಡ ಸ್ಕಿಪ್ ಆಗ್ತಾರೆ. ನಾನು ಹಳೆ ವೀಡಿಯೋಗಳನ್ನು ನೋಡಿದ್ರೆ ನಾನು views ಬರೋದಕ್ಕೆ ಏನೇನೆಲ್ಲ ಮಾಡಬೇಕು ಅಂತ ಅದರಲ್ಲಿ ಎಷ್ಟೋ ಟಿಪ್ಸ್ಗಳನ್ನ ಶೇರ್ ಮಾಡಿದ್ದೀನಿ, ಅದನ್ನು ಕೂಡ ಹೋಗಿ ಒಂದ್ಸರಿ ವಾಚ್ ಮಾಡಿ. ಆ್ಯಂಡ್ ತುಂಬ ಜನ ಹೇಳ್ತಾ ಇದ್ರಿ watch time ಡಿಕ್ರೀಸ್ ಆಗುತ್ತೆ ಅಂತ. ಸೊ watch time ಡಿಕ್ರೀಸ್ ಆಗಲ್ಲ, ನಾನು ಎಷ್ಟೋ ವೀಡಿಯೋದಲ್ಲಿ ಅದನ್ನೇ ಹೇಳೋದು. ಅಂದರೆ ನಾವು ರೆಗ್ಯುಲರಾಗಿ ಹಾಕೋದಕ್ಕಿಂತ ಇಷ್ಟು ಪರ್ಸೆಂಟ್ ಡೌನ್ ಆಗಿದೆ ಅಂತ ತೋರಿಸುತ್ತೆ. ಯಾಕಂದರೆ ನನ್ನ ಈ ಟೆಕ್ ಚಾನಲಲ್ಲಿ ಟೂ ತ್ರೀ ಡೇಸಿಂದ ನನಗೆ ವೀಡಿಯೋದಲ್ಲಿ views ಇಲ್ಲ ಅಂದರೆ watch time ಇಷ್ಟು ಡಿಕ್ರೀಸ್ ಆಗಿದೆ ಅಂತಲೇ ತೋರಿಸೋದು. ಅಂದರೆ ರೆಗ್ಯುಲರ್ ನಿಮ್ಗೆ ಇಷ್ಟು ಪರ್ಸೆಂಟ್ views ಬರ್ತಾಯಿತ್ತು, ಬಟ್ ಇಷ್ಟು ಪರ್ಸೆಂಟಿಗಿಂತ ಇಷ್ಟು ಕಡಿಮೆ ಆಗಿದೆ ಅಂತ ಬರುತ್ತೆ ಅಷ್ಟೇ. watch time ಯಾವಾಗಲೂ ಕಡಿಮೆ ಆಗಲ್ಲ. ನಿಮ್ಮ ಒಂದು ಏನು ನೀವು ವೈ ಟಿ ಸ್ಟುಡಿಯೋಲಿ ನೀವು ಹೋಗಿ ಚೆಕ್ ಮಾಡಿ ಇಟ್ಕೊಂಡಿರಿ, ಒಂದು ಎಷ್ಟಿರುತ್ತೋ ಅದಕ್ಕಿಂತ ಇನ್ಕ್ರೀಸ್ ಆಗುತ್ತೆ ಹೊರತು ಯಾವತ್ತೂ ಡಿಕ್ರೀಸ್ ಆಗೋದಿಲ್ಲ. ಮೇಯ್ನಲ್ಲಿ ನಿಮ್ಮ ಒಂದು YouTube ಸ್ಟುಡಿಯೋದಲ್ಲಿ ಏನಿದೆ ಅಲ್ಲಿ ಹೋಗಿ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಆ್ಯಂಡ್ ಇವಾಗ ಮೇಯ್ನ್ ಪಾಯಿಂಟ್ ಬಂದುಬಿಟ್ಟು views ಜಾಸ್ತಿ ಆಗೋಕ್ಕೆ ನಾವು ಒಂದು ವೀಡಿಯೋದಲ್ಲಿ ಒಂದು ಸೆಟ್ಟಿಂಗ್ಸ್ ಇರುತ್ತೆ. ಮೀನ್ಸ್ ಲಾಸ್ಟಲ್ಲಿ ನಿಮಗೆ ಕೆಲವರು ವೀಡಿಯೋ ನೋಡ್ತಿದ್ರೆ, ನನ್ನ ಲಾಸ್ಟ್ ವೀಡಿಯೋಗಳೆಲ್ಲ ನೀವು ನೋಡಿದ್ರೆ ಎಂಡ್ ಸ್ಕ್ರೀನ್ ಅಂತ ಒಂದು ಬರುತ್ತೆ. ಸೊ ಎಂಡ್ ಸ್ಕ್ರೀನ್ ಆಪ್ಷನ್ ಏನಕ್ಕೆ ಇಂಪಾರ್ಟೆಂಟ್ ಆಗುತ್ತೆ ಅಂತಂದರೆ, ಲಾಸ್ಟಲ್ಲಿ ನಿಮ್ಮ ಚ ವಿಡಿಯೋ ಮುಗಿಯುವಾಗ ಈ ವಿಡಿಯೋ ನೋಡಿ, ಇದರಿಂದ ನಿಮಗೆ ಈಗ ಈ ಟಿಪ್ಸ್ ಇದು ರಿಲೇಟೆಡ್ ಇನ್ನೂ ಒಂದಿಷ್ಟಿದೆ ಅಂತ ಹೇಳಿ ಕೆಲವೊಂದು ವೀಡಿಯೋಸ್ನ ನಾವು ಹಾಕ್ಬೋದು. ವ್ಲಾಗ್ ಆದ್ರೂ ಕೂಡ ನೀವು ಲಾಸ್ಟಲ್ಲಿ ನೀವು ಶಾಪಿಂಗ್ ಮಾಡಿದ್ದೇನಾದ್ರೂ ಮಾಡಿರ್ತೀರಾ. ಸೊ ಇವತ್ತು ಇವತ್ತೇನೋ ವ್ಲಾಗ್ ಮತ್ತೆ ಮಾಡಿರ್ತೀರಾ, ಅವಾಗ ಹಳೇದು ಶಾಪಿಂಗ್ ವೀಡಿಯೋನ ಹೋಗಿ ಒಂದ್ಸರಿ ನೋಡಿ, ನಾನು ಏನೇನೆಲ್ಲ ಪರ್ಚೇಸ್ ಮಾಡಿದ್ದೆ ಅಂತ ಹೇಳ್ತೀನಿ, ಇಲ್ಲ ಅದ್ರ ಬಗ್ಗೆ ಡೀಟೇಲ್ಸ್ ಹೇಳಿದ್ದೀನಿ, ಅದ್ರ ಬಗ್ಗೆ ಪ್ರೈಸ್ ಹೇಳಿದ್ದೀನಿ, ನಾನು ಎಲ್ಲಿ ತೊಗೊಂಡೆ ಅಂತ ಹೇಳಿದ್ದೀನಿ. ಸೊ ಈ ಥರದಲ್ಲಿ ನೀವು ಎಂಡ್ ಸ್ಕ್ರೀನಲ್ಲಿ ಒಂದು ವಿಡಿಯೋ ಲಿಂಕ್ ಬರುತ್ತೆ ಎಂಡ್ ಸ್ಕ್ರೀನ್ ಅಂತ, ಅದನ್ನ ಹೇಗೆ ಹಾಕೋದು ನಾನು ತೋರಿಸ್ತೀನಿ. ಸೊ ಎಂಡ್ ಸ್ಕ್ರೀನ್ ಮೇಲೆ ಅವ್ರು ಒತ್ತಿದ ತಕ್ಷಣ ಅದು ಕ್ಲಿಕ್ ಮಾಡಿದ್ರೆ ಅವರಿಗೆ ಆ ಒಂದು ವಿಡಿಯೋಗೆ ಅವರಿಗೆ ಡೈರೆಕ್ಟಾಗಿ YouTube ಡೈರೆಕ್ಟ್ ಕನೆಕ್ಟ್ ಆಗುತ್ತೆ. ಸೊ ಅವಾಗ ಏನಾಗುತ್ತೆ ಅಂದರೆ ನಿಮ್ಮ ಇನ್ನೊಂದು ವಿಡಿಯೋಗೂ views ಬರ್ತಾ ಹೋಗುತ್ತೆ, ಈ ವಿಡಿಯೋ ಕೂಡ ನೋಡ್ತಾರೆ. ಎಂಡ್ ಸ್ಕ್ರೀನ್ ತುಂಬ ಎಂಡಲ್ಲಿ ಹಾಕಬೇಕು ಅಂತ ಇಲ್ಲ, ಒಂದು ಒಂದು ಇನ್ನೇನು ಮುಗಿಯೋಕ್ಕೂ ಒಂದು ಟೆನ್ ಟು ಫಿಫ್ಟೀನ್ ಸೆಕೆಂಡ್ಸ್ ಇದೆ ಅನ್ನೋವಾಗ ನೀವು ಎಂಡ್ ಸ್ಕ್ರೀನ ಹಾಕಿ ಬಿಡ್ಬೋದು. ಸೊ ಈ ರೀತಿ ಮಾಡೋದ್ರಿಂದ ನಿಮ್ಮ views ತುಂಬ ಚೆನ್ನಾಗಿ ಜಾಸ್ತಿ ಆಗುತ್ತೆ. ಯಾಕಂದರೆ ಒಂದು ಯಾವ್ದಾದ್ರು ಒಂದು ಟಿಪ್ಸ್ ಈ ವಿಡಿಯೋ ನೋಡಿರ್ಬೋದು ಅಥವಾ ಈ ವಿಡಿಯೋ ನೋಡ್ಬೋದು, ಎರಡು ವಿಡಿಯೋ ಹಾಕೋ ಆಪ್ಷನ್ ಇರುತ್ತೆ, ಒಂದು ವಿಡಿಯೋ ಕೂಡ ಹಾಕುವಂಥ ಆಪ್ಷನ್ ಇರುತ್ತೆ. ಸೊ ಅದಕ್ಕೋಸ್ಕರ ಇಲ್ಲಿ ಡೈರೆಕ್ಟ್ ಚಾನಲಿಗೆ ಹೋಗುವಂಥ ಆಪ್ಷನ್ ಕೂಡ ಇರುತ್ತೆ. ನಾನು ಪ್ರತಿಯೊಂದು ಕೂಡ ತೋರಿಸ್ತೀನಿ. ಸೊ ಎಂಡ್ ಸ್ಕ್ರೀನ್ ನಿಜವಾಗ್ಲೂ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನು ಹಾಕೋದ್ರಿಂದ ನಿಮ್ಮ views ನಿಜವಾಗ್ಲೂ ಜಾಸ್ತಿ ಆಗುತ್ತೆ. ಅಕಸ್ಮಾತ್ ಆ ವಿಡಿಯೋ ರಿಲೇಟೆಡ್ ಯಾರಾದರೂ ಸರ್ಚ್ ಮಾಡ್ತಿದ್ರೆ ಆ ಒಂದು ರಿಲೇಟೆಡ್ ವಿಡಿಯೋ ಅವರಿಗೆ ಸಿಗುತ್ತೆ ಅಂತಂದರೆ ಆ ವಿಡಿಯೋನ ಅವ್ರು ವಾಚ್ ಮಾಡ್ತಾರೆ. ಬೇರೆ ವಿಡಿಯೋಗೂ views ಜಾಸ್ತಿ ಆಗುತ್ತೆ ಆ್ಯಂಡ್ ನಿಮಗೆ ಸಬ್ಸ್ಕ್ರೈಬರ್ಸ್ ಕೂಡ ಗ್ರೋ ಆಗ್ತಾರೆ. ನಿಮ್ಮದೇ ಕಂಟಿನ್ಯೂಸ್ ಆಗಿ ವಿಡಿಯೋ ನೋಡ್ತಿದ್ರು ಅಂದರೆ ನೆಕ್ಸ್ಟ್ ನೀವು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಅವ್ರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೂ ನಿಮ್ಮ ವಿಡಿಯೋಗೆ ಅವರಿಗೆ YouTube ರೆಕಮೆಂಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇಂಪ್ರೆಷನ್ ಜಾಸ್ತಿ ಇದ್ದಷ್ಟು ನಿಮ್ಮ ವಿಡಿಯೋ ಬೇರೆ ಬೇರೆಯವರಿಗೆ ರೆಕಮೆಂಡ್ ಮಾಡೋಕ್ಕೆ YouTube ಸ್ಟಾರ್ಟ್ ಮಾಡುತ್ತೆ. ಎಂಡ್ ಸ್ಕ್ರೀನ್ ಹೇಗೆ ಹಾಕೋದು ಅಂತ ನೋಡ್ಕೊಂಬರೋಣ ಬನ್ನಿ.
ನಿಮ್ಮ YouTube ಚಾನಲ್ನ ಕ್ರೋಮ್ನಲ್ಲಿ ನೀವು ಓಪನ್ ಮಾಡ್ಕೊಳ್ಬೇಕು. ಸೊ ಅದರಲ್ಲಿ ನಿಮಗೆ ನಿಮ್ಮ ಡ್ಯಾ ಐಕಾನ್, ನಿಮ್ಮ ಏನು ಒಂದು ಫೋಟೋ ತೋರಿಸ್ತಿದೆ ಪ್ರೊಫೈಲು, ಅದರ ಕೆಳಗಡೆ ಸೆಕೆಂಡ್ ಆಪ್ಷನ್ ವೀಡಿಯೋಸ್ಗೆ ಹೋಗಬೇಕು. ವೀಡಿಯೋಸ್ಗೆ ಹೋದ್ಮೇಲೆ ನಿಮ್ಮ ಯಾವ ವೀಡಿಯೋಗೆ ನೀವು ಎಂಡ್ ಸ್ಕ್ರೀನ್ ಹಾಕಬೇಕು ಅಂತ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದಮೇಲೆ ಈ ಥರ ವಿಡಿಯೋ ಬರುತ್ತೆ. ಅದರಲ್ಲಿ ಎಂಡ್ ಸ್ಕ್ರೀನ್ ಅಂತ ನಾನು ಸೈಡಲ್ಲಿ ತೋರಿಸಿದ್ನಲ್ಲ, ಆ ಥರ ಆಪ್ಷನ್ ಬರುತ್ತೆ. ಸೊ ಇದು ಫಸ್ಟ್ ಆಪ್ಷನ್ ನೋಡಿ. ಈ ರೀತಿ ಆದರೆ ಬರೀ ಒಂದು ವಿಡಿಯೋನ ನೀವು ಹಾಕ್ಬೋದು, ಜೊತೆಲಿ ಒಂದು ಕಡೆ ನಿಮ್ಮ ಚಾನಲ್ಗೆ ಹೋಗುತ್ತೆ, ಅದರಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಆಪ್ಷನ್ ಎಲ್ಲ ಇರುತ್ತೆ. ಸೊ ಆ ಥರ ಮಾಡ್ಕೊಳ್ಬೋದು. ಅಥವಾ ನಮಗೆ ಎರಡೂ ವಿಡಿಯೋ ಹಾಕ್ತೀವಿ, ನಮಗೆ ಸಬ್ಸ್ಕ್ರೈಬಿಂದ ಬೇಡ, ಎರಡು ವೀಡಿಯೋನೇ ಹಾಕೋಣ ಅಂದರೆ ಎಂಡ್ ಸ್ಕ್ರೀನಿಗೆ ಹೋಗಿ ನೆಕ್ಸ್ಟ್ ಇಲ್ಲಿ ಎರಡು ಆಪ್ಷನ್ ಏನಿದೆಯಲ್ಲ, ಎರಡು ವೀಡಿಯೋ ಅಂತ ಕೊಟ್ಕೊಳ್ಬೋದು. ಸೊ ಇದರಲ್ಲಿ ನಿಮಗೆ ಇಲ್ಲಿ ಸೈಡಲ್ಲಿ ನೋಡೋದಾದರೆ ನಿಮಗೆ YouTube ಏನಂತಂದರೆ most recent video, choose your by own ಅಂತ ಇರುತ್ತೆ. ಅಂದರೆ ನೀವೇ ಓನಾಗಿ ಸೆಲೆಕ್ಟ್ ಮಾಡೋದು ಅಥವಾ YouTube ಏ ಚೆನ್ನಾಗಿ ಇರೋ ವೀಡಿಯೋನ ರೆಕಮೆಂಡ್ ಮಾಡೋದು, ಈ ರೀತಿಯ ಆಪ್ಷನ್ ಇರುತ್ತೆ. ಬಟ್ ನೀವೇ ಓನಾಗಿ ಚೂಸ್ ಮಾಡೋದ್ರಿಂದ ನಿಮಗೆ ಯಾವ ವಿಡಿಯೋ ಬೇಕೋ ಆ ವಿಡಿಯೋನ ನೀವು ಅದಕ್ಕೆ ಅಪ್ಲೋಡ್ ಮಾಡ್ಬೋದು. YouTube ಗೆ ಗೊತ್ತಿರಲ್ಲ ನಮಗೆ ಯಾವ ವಿಡಿಯೋ ಇಂಪಾರ್ಟೆಂಟ್ ಆಗುತ್ತೆ, ಯಾವ ವಿಡಿಯೋನ ಜಾಸ್ತಿ ಪ್ಲೇಗೆ ಕೊಡಬೇಕು, ಯಾವುದನ್ನು ಜನಗಳಿಗೆ ಶೋ ಮಾಡಬೇಕು ಅಂತ ಅದಕ್ಕೆ ಐಡಿಯಾ ಇರಲ್ಲ, ಬಟ್ ನಮಗೆ ಗೊತ್ತಿರುತ್ತಲ್ವ. ಸೊ ನಿಮಗೆ ಯಾವ ವಿಡಿಯೋ ಬೇಕೋ ನೀವು ಅದನ್ನು ಹಾಕ್ಕೊಳ್ಬೋದು. ಸೊ ಈಗ ವಿಡಿಯೋ ಈಗ ಸೆಲೆಕ್ಟ್ ಮಾಡಾದಮೇಲೆ ನೀವು ಇಲ್ಲಿ ಒಂದು ಕಡ್ಡಿ ಥರ ಏನು ತೋರಿಸ್ತಿದೆ ಲೈನು, ಅದನ್ನು ಡ್ರಾ ಮಾಡ್ಕೊಂಡು ಹೋಗಿ ಲಾಸ್ಟ್ ಎಷ್ಟು ಸೆಕೆಂಡ್ಸ್ ಮುಂಚೆ ನಿಮಗೆ ಬೇಕು ಅದನ್ನು ಅಲ್ಲಿಗೆ ಅದನ್ನು ನಿಲ್ಲಿಸಬೇಕು. ಸೊ ಆವಾಗಿಂದ ಅದು ವಿಡಿಯೋನ ಶೋ ಮಾಡೋಕ್ಕೆ, ಎಂಡ್ ಸ್ಕ್ರೀನ್ನ ಶೋ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ ನಿಮ್ಮ ಒಂದು ನೆಕ್ಸ್ಟ್ ವಿಡಿಯೋನ. ಆ್ಯಂಡ್ ಸೆಕೆಂಡ್ ಒನ್ ವೀಡಿಯೋಗೂ ಅಷ್ಟೇ ಮೋಸ್ಟ್ ರೀಸೆಂಟ್ ವಿಡಿಯೋ ಅಥವಾ ಅದೇ ಥರನೇ ಆಪ್ಷನ್ಸ್ ತೋರಿಸುತ್ತೆ. ನಿಮಗೆ ಲೆಫ್ಟಲ್ಲಿ ಇಲ್ಲಿ ತೋರಿಸ್ತಾ ಇದೆ ನೋಡಿ ಮೂರು, ಅದರಲ್ಲಿ ಯಾವ್ದಾರ ಒಂದು ಸೆಲೆಕ್ಟ್ ಮಾಡ್ಕೊಳ್ಬೋದು. ಸೊ ಚೂಸ್ ಬೈ ಓನ್ ಅಂತ ಕೊಟ್ಟರೆ ನಿಮ್ಮ ಒಂದು ಓನಾಗಿ ನೀವು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಬೋದು. ಸೊ ಸೆಕೆಂಡ್ ಒನ್ ವಿಡಿಯೋ ಕೂಡ ನೀವು ಸೆಲೆಕ್ಟ್ ಮಾಡ್ಕೊಂಡು ನಿಮಗೆ ಯಾವ್ದು views ಬೇಕು ಅನಿಸುತ್ತೆ, ಯಾವ್ದು ವಿಡಿಯೋ ತುಂಬ ರನ್ ಆಗಬೇಕು ಅನ್ಸುತ್ತೆ ಅಂಥದ್ದು ಇದನ್ನು ಮಾಡಿ. ಇದರಲ್ಲೂ ಕೂಡ ಎಂಡ್ ಸ್ಕ್ರೀನ್ ಯಾವ ಟೈಮಿಗೆ ಲಾಸ್ಟಲ್ಲಿ ನೀವು ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಮತ್ತು ಮೇಲ್ಗಡೆ ಸೇವ್ ಅನ್ನೋ ಆಪ್ಷನ್ ಇದೆ ನೋಡಿ, ಅಲ್ಲಿ ಸೇವ್ ಕೊಟ್ಟರೆ ನಿಮ್ಮ ಒಂದು ಎಂಡ್ ಸ್ಕ್ರೀನ್ ಸೇವ್ ಆಗುತ್ತೆ. ನಿಜವಾಗ್ಲೂ ಈ ಚೇಂಜಸ್ನ ನೀವು ಮಾಡಿ ನೋಡಿ. ದೊಡ್ಡ ದೊಡ್ಡ ಕ್ರಿಯೇಟರ್ಸ್, YouTube ಕ್ರಿಯೇಟರ್ಸ್ ಹೇಳಿರುವಂಥ ಒಂದು ಟಿಪ್ಸ್ ಆ್ಯಂಡ್ ನಿಜವಾಗ್ಲೂ ಇದು ವರ್ಕ್ ಆಗುತ್ತೆ.
ಸೊ ನೋಡ್ಕೊಬಂದ್ರಲ್ಲ, ಇಷ್ಟೇ ತುಂಬ ಸಿಂಪಲ್ ಎಂಡ್ ಸ್ಕ್ರೀನ್ ಹಾಕೋದನ್ನ ಒಂದೆರಡು ಸರಿ ನೋಡ್ಕೊಳ್ಳಿ. ಅದನ್ನು ಪ್ರತಿಯೊಂದು ವಿಡಿಯೋಗೆ ನೀವು ಎಂಡ್ ಸ್ಕ್ರೀನ್ ಹಾಕ್ತಾ ಬಂದಂಗೂ ನಿಮ್ಮ views ತುಂಬ ಚೆನ್ನಾಗಿ ಆಗ್ತಾ ಹೋಗುತ್ತೆ. ಸೊ ನಿಜವಾಗ್ಲೂ ಇದು ತುಂಬ ಜನ ಹೇಳುವಂಥದ್ದು, ತುಂಬ ಜಾಸ್ತಿ ಜನ ಸಬ್ಸ್ಕ್ರೈಬರ್ಸ್ ಇರುವಂಥ, ಮಿಲಿಯನ್ ಗಟ್ಟಲೆ ಸಬ್ಸ್ಕ್ರೈಬರ್ಸ್ ಇರುವಂಥ ಯೂಟ್ಯೂಬರ್ಸ್ ಶೇರ್ ಮಾಡಿರೋ ಟಿಪ್ಸ್. ಆ್ಯಂಡ್ ಅವರು ಕೂಡ ಇದನ್ನು ಈಗಲೂ ಕೂಡ ಅಪ್ಲೈ ಮಾಡ್ತಾ ಇರ್ತಾರೆ, ಪ್ರತಿಯೊಂದು ವೀಡಿಯೋಗೂ ಅವರನ್ನು ಹಾಕ್ತಾರೆ. ಇದರಿಂದ ಅವರಿಗೆ views ತುಂಬ ಚೆನ್ನಾಗಾಗಿದೆ, ಗ್ರೋತ್ ಆಯಿತು ಅಂತ ಕೂಡ ತುಂಬ ಜನ ಹೇಳಿದ್ದಾರೆ. ಸೊ ಈ ಒಂದು ಟಿಪ್ಸ್ನ ನೀವು ಕೂಡ ಫಾಲೋ ಮಾಡಿ, ನಿಮಗೂ ಕೂಡ views ಜಾಸ್ತಿ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಇಷ್ಟ ಆಗಿತ್ತು. ಇಷ್ಟ ಆದರೆ like, share and subscribe. Next ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.